ಈಗ ಎಲ್ಲಿಗೆ ಬಂದಿದ್ರಿ ಹೇಳಿ?
Mantralaya.
Mantralaya,
ಲಯ ಲಯ
Mantralaya.
ಊಟ
ಪ್ರಸಾದ.
ಊಟ ಮಾಡ್ಬೇಕು ಅಂತ ಬರ್ತಾ ಇದೀವಿ.
ಪ್ರಸಾದ ಅಲ್ಲ, ದರ್ಶನಕ್ಕೂ ಇಷ್ಟೊಂದು ಕ್ಯೂ ನಿಲ್ಲಿಲ್ಲ ಅಲ್ವಾ ಪಾಪ.
ದರ್ಶನ 2 ನಿಮಿಷಕ್ಕೆ ಆಗ್ಬೇಕಪ್ಪ,
2 ನಿಮಿಷ.
ಹೆಂಗ್ ಅನಿಸ್ತಾ ಇದೆ ನಿಮ್ಗೆಲ್ಲ ಈಗ ಹೇಳಿ?
2 ನಿಮಿಷಕ್ಕೆ ದರ್ಶನ ಆಗೈತೆ. ಊಟ ಸಿಕ್ಕಿದ್ರೆ ಸಾಕು ಅನಿಸ್ತಾ ಇದೆ.
ಪಾಪ ಹಿಂಗಂತ ಪರಿಸ್ಥಿತಿ ಬರ್ಬಾರ್ದಿತ್ತಲ್ವಾ? ಗಿಳಿ ಶಾಸ್ತ್ರ ಇದೆ, ಕರೆಕ್ಟ್ ಆಗಿ ಹೇಳುತ್ತಾ?
ಏನ್ ಹೆಸ್ರಮ್ಮ?
ಆ ಬೇಡ, ನಾ ಕೇಳಲ್ಲ, ಬೇಡ. ಓಕೆನಾ ಈಗ? ಓಕೆನಾ? ಏನು ಮಂತ್ರಿ ಮಾಲಲ್ಲ ಮಗ್ನೆ, Mantralaya. Hi, welcome back to Likhitha Manjunath Kannada blogs. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅನ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ತುಂಬಾ ದಿನ ಪ್ಲಾನ್ ಮಾಡಿ, ವರ್ಷಗಳಿಂದ ಅಂತ ಹೇಳ್ಬೋದು, ವರ್ಷಗಳಿಂದ ಪ್ಲಾನ್ ಮಾಡಿ ಕೊನೆಗೂ ಈ ಪ್ಲೇಸ್ಗೆ ಬಂದಿದ್ದೀವಿ. ಒಂಥರ ಡ್ರೀಮ್ ಪ್ಲೇಸ್, ಹೋಗ್ಲೇಬೇಕು ಹೋಗ್ಲೇಬೇಕು ಅನ್ನುವಂತಹ ಲಿಸ್ಟ್ ನಲ್ಲಿ ಇದು ಕೂಡ ಒಂದು. ಕೊನೆಗೆ ನಾವ್ ಎಲ್ಲಿದ್ದೀವಿ ಅಂತ ಅಂದ್ರೆ ಮಂತ್ರಾಲಯ ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಬಂದಿದ್ದೀವಿ. ಇನ್ನು ದರ್ಶನ ಆಗಿಲ್ಲ. ನಮ್ ಜೊತೆಗೆ ನಮ್ಮ ಫ್ಯಾಮಿಲಿ ಇದೆ. ನಮ್ಮ ಪುಣ್ಯ ಚೆನ್ನಾಗಿದೆ, ನಾವು VIP ಪಾಸಲ್ಲಿ ಒಳಗಡೆ ಹೋಗೋ ಅದೃಷ್ಟ ಸಿಕ್ಕಿದೆ. ಸೊ ಒಳಗಡೆ ಹೋಗ್ತಿದೀವಿ. ಒಳಗಡೆ ವಿಡಿಯೋ ಮಾಡಕ್ ಬಿಡ್ತಾರೋ ಇಲ್ವೋ ಗೊತ್ತಿಲ್ಲ. ನೋಡಿ ಇಲ್ಲಿ ನಮ್ಮ ಡಿ ಬಾಸ್, ನಮ್ಮ ಡಿ ಬಾಸ್ ನಗ್ತಿರ ನೋಡು. ಹೆಸರೇನಪ್ಪ ನಿಂದು?
ದರ್ಶನ್ ಗೌಡ ಅಂತ.
ದರ್ಶನ್ ಗೌಡ ಅಂತ ಡಿ ಬಾಸ್. ಇಲ್ಲಿ ನಮ್ಮ ಅಣ್ಣನ ಹೆಂಡತಿ, ಅತ್ಗೆ ಅನ್ನಂಗೂ ಇಲ್ಲ, ಚಿಕ್ಕದು
ಅದ್ಕೇನೆ ಚಿಕ್ಕದಾದ್ರೂನು ಅದ್ಕೇನೆ, ಚಿಕ್ಕದಾದ್ರೂ ಅದ್ಕೇನೆ, ಅದ್ಕೇನೆ, ನಾದ್ನೇನೆ ಅದ್ಕೇನೆ.
ಇಲ್ಲ, ಅದೆಂಗಾಗತ್ತೆ? ನಿನಗೆ ಏನಾಗ್ಬೇಕವ ನಾನು? ಒಂದಿನ ನಾದ್ನಿ ಅಂದಿಲ್ಲ, ಅತ್ಗೆ ಅಕ್ಕ ಅಂತ ಅನ್ಬಿಟ್ಟು.
ತಿರ್ಗಾ ಇಲ್ಲಿ
ಇಲ್ಲಿ ನಮ್ಮ ಯಜಮಾನ್ರು, ಹಂಗೆ ನಮ್ಮ ಮನೆ ದೇವ್ರ ಜೊತೆ ಇಲ್ಲಿ ನೋಡಿ ನಮ್ದೊಂದ್ ಪುಟ್ಟ ದೇವ್ರು. ಶರ್ಟು ಬನಿಯನ್ ಏನು ಹಾಕಂಗಿಲ್ಲ. ಒಂದು ಆಂಜನೇಯನ ಸನ್ನಿಧಿ, ಲಿಂಗ ಕಾಣಿಸ್ತಾ ಇದೆ, ಲಿಂಗ ಬಿಟ್ಟು ಬೇರೇನು ಕಾಣಿಸ್ತಾ ಇಲ್ಲ.
ಇದೇ ಮೇನ್ ದೇವಸ್ಥಾನನಾ?
ಹಾ,
ಅವ್ನ ಕೈ ಕೂರ್ಬಿಟ್ಟು ತಿರುಗಿಸ್ಬೇಕು ನೋಡವ.
ಆಮೇಲೆ ಮಗ್ನೆ ಎಲ್ಲಿಗ್ ಬಂದಿದ್ಯಾ ಮಗ್ನೆ?
ಮಂತ್ರಿ ಮಾಲ್.
ಆ Mantralaya.
Mantralaya.
ನಾವು ಗೊತ್ತಿರೋರ್ ಕಡೆಯಿಂದ ಒಳಗಡೆ ಹೋಗಿದ್ರಿಂದಾಗಿ ದರ್ಶನ ನೀಟಾಗಾಯ್ತು. 2 ನಿಮಿಷದಲ್ಲಿ ದರ್ಶನ ಮಾಡ್ಕೊಂಡು ಆಚೆ ಬಂದ್ವಿ. ಒಂಥರ ನೆಮ್ಮದಿ ಆಯ್ತು. ಎಷ್ಟೋ ದಿನಗಳಿಂದ ಅನ್ಕೊಂಡಿದ್ ಒಂದು ಆಸೆ ಈಡೇರ್ತಲ್ಲಪ್ಪ ಅಂತ.
ಅವರಲ್ಲ.
ಆಹಾ ಆಹಾ, ಎನ್ ರಾಜು ಅವರೇ ನಮಸ್ಕಾರ. ಸಾವಿರಾರು ಜನ ಇದ್ದಾರೆ, ಅದ್ರ ಮಧ್ಯೆ ಹೆಂಗೋ 10 ನಿಮಿಷನೂ ಆಗ್ಲಿಲ್ಲ, ದರ್ಶನ ನೀಟಾಗಾಯ್ತು. ಬಟ್ ಅಲ್ಲಿ ಒಳಗಡೆ ವಿಡಿಯೋ ಹಾಕಂಗಿಲ್ಲ. I mean ಎಲ್ಲಿಗೆ ಬಂದಿದ್ರಿ ಹೇಳಿ?
Mantralaya.
Mantralaya
ಲಯ ಲಯ ಲಯ.
Mantralaya. ಏನಕ್ ಬಂದಿದ್ರಿ?
ಸ್ವಾಮಿ ರಾಘವೇಂದ್ರ ಸ್ವಾಮಿ.
ರೌಂಡ್ ಹಾಕ್ಬೇಡ ಅಂದ್ರೆ
ಊಟ ಬೇಕಾ?
ತುಂಬಾ ದೊಡ್ಡದು.
ಊಟ ಬೇಕಾ? ಊಟ ಬೇಕಾ? ಹೊಟ್ಟೆ ಹಸಿತಾಯ್ತಾ? ಒಳಗಡೆ ಹೋದ್ರೆ ತುಂಬಾ ಹೊತ್ತು ದರ್ಶನ ಮಾಡೋದಕ್ಕೆ ಆಗೋದಿಲ್ಲ, ತುಂಬಾ ಜನ ಇರ್ತಾರೆ, ಹಂಗಾಗಿ ನೂಕು ನುಗ್ಲು ಇದ್ದೇ ಇರತ್ತೆ. ಬಟ್ ಅದಕ್ಕೆ ಅಂತಾನೆ ದರ್ಶನ ಚೆನ್ನಾಗಿ ಸಿಗ್ಬೇಕು ಅನ್ನೋ ಕಾರಣಕ್ಕೆ ಲೈವ್ ವಿಡಿಯೋನ ಹೊರಗಡೆ ಹಾಕಿರ್ತಾರೆ, ಟೆಲಿಕಾಸ್ಟ್ ಮಾಡಿರ್ತಾರೆ. ಹಂಗಾಗಿ ಅದು ಕೂಡ ನೋಡ್ಕೊಳ್ಬೋದು. ಮತ್ ಇನ್ನೊಂದೇನಪ್ಪಾ ಅಂತ ಅಂದ್ರೆ, ಮಂತ್ರಾಲಯದಲ್ಲಿ ಎನಿ ಟೈಮ್ ಜನ ಇದ್ದೇ ಇರ್ತಾರೆ. ಈ ದಿನ ಈ ವಾರ ಅಂತ ಹೇಳಕ್ಕೆ ಆಗಲ್ಲ, ಸಾವಿರಾರು ಜನ, ಲಕ್ಷಾಂತರ ಜನ. ಅದರಲ್ಲೂ ಇತ್ತೀಚೆಗಂತೂ ತುಂಬಾ ಜನ ಇರ್ತಾರೆ. ಬಟ್ ನಾವ್ ಆಷಾಢ ಮಾಸದಲ್ಲಿ ಹೋಗಿದ್ರಿಂದ ಭಾನುವಾರ ಆದ್ರೂ ಕೂಡ ಸ್ವಲ್ಪ ಜನ ಕಡಿಮೆನೇ ಇದ್ರು. ಹಂಗಾಗಿ ದರ್ಶನ ನೀಟಾಗಾಯ್ತು. ಆರಾಮಾಗಿ ಒಂದೆರಡು ನಿಮಿಷದಲ್ಲಿ ದರ್ಶನ ಮಾಡ್ಕೊಂಡು ಆಚೆ ಬಂದ್ವಿ.
<laughs>
ಅದೇನೋ ಹೇಳ್ತಾರಲ್ಲ ಹಂಗೆ ಹೊಟ್ಟೆ ಹಸಿತಾ ಇದೆ, ಪ್ರಸಾದ ಕೊಡ್ಸಿ.
ಹೆಂಗೆ? 11:30ಗೆ ಪ್ರಸಾದ.
ಪ್ರಸಾದ ಅಲ್ಲ, ನಾವು ದರ್ಶನ ಮಾಡ್ಕೊಂಡು ಆಚೆ ಬಂದ್ವಿ. ಅದೇ ಟೈಮಿಗೆ ಮಠಾಧೀಶರಾದಂತಹ ಸುಬುಧೇಂದ್ರ ತೀರ್ಥರು ಆಚೆ ಬಂದು ಏನೋ ಚೆಕ್ ಮಾಡ್ಕೊಂಡು ಹೋಗ್ತಾ ಇದ್ರು. ಸೊ ಅವ್ರ ದರ್ಶನ ಕೂಡ ಆಗೋಯ್ತು ಗ್ಯಾಪ್ ಅಲ್ಲಿ. ಎಳೆ ಮಗುನ ನೀವು ಏನಕ್ ಬಂದಿದ್ದೀರಾ ಈಗ?
ತಿನ್ನಕ್ಕೆ.
ತಿನ್ನಕ್ಕೆ?
ಲೇಟ್ ಆಗುತ್ತೆ, ಇಲ್ಲೇ ಲೇಟ್ ಆಗುತ್ತೆ.
ಏನಣ್ಣ ಪ್ರಸಾದ ಬೇಕಾ? ಎಷ್ಟ್ ಬೇಕು?
ಕಾಕನ್ ಕರ್ಕೊಂಡು ಹೋದ ನಾನು.
ಪಾಪ
ಊಟ
ಪ್ರಸಾದ.
ಊಟ ಮಾಡ್ಬೇಕು ಅಂತ ಹೋಗ್ತಾ ಇದೀವಿ.
ಪ್ರಸಾದ ಅಲ್ಲ, ದರ್ಶನಕ್ಕೂ ಇಷ್ಟೊಂದು ಕ್ಯೂ ನಿಲ್ಲಿಲ್ಲ ಅಲ್ವಾ ಪಾಪ.
ದರ್ಶನ 2 ನಿಮಿಷಕ್ಕೆ ಆಗೋಯ್ತಪ್ಪ,
2 ನಿಮಿಷ.
ಹೆಂಗ್ ಅನಿಸ್ತಾ ಇದೆ ನಿಮ್ಗೆಲ್ಲ ಈಗ ಹೇಳಿ?
2 ನಿಮಿಷಕ್ಕೆ ದರ್ಶನ ಆಗೋಯ್ತು. ಊಟ ಸಿಕ್ಕಿದ್ರೆ ಸಾಕು ಅನಿಸ್ತಾ ಇದೆ.
ಪಾಪ ಹಿಂಗಂತ ಪರಿಸ್ಥಿತಿ ಬರ್ಬಾರ್ದಿತ್ತಲ್ವಾ? ಆದ್ರೂ ಕೆಂಪ್ ಕೆಂಪು ಹೊಳಿತಾ ಇದ್ದೀರಾ, ಏನ್ ಕತೆ?
ಸೆಕೆ
ನಿಮ್ಮ ಈ ಬ್ಯೂಟಿ ಸೀಕ್ರೆಟ್ ಏನು?
ಬಿಸಿಲು ಜಾಸ್ತಿ ಆಗೈತೆ ಅದಕ್ಕೆ.
ಇವ್ರು ನೋಡಿ ಬಾಯ್ ಬಿಟ್ಕೊಂಡು. ಏನ್ ಸರ್ ಇದು ನಿಮ್ ಡ್ರೆಸ್ಸು?
ಸುಮ್ಮನೆ
ಫೈನಲಿ ಅದ್ರೊಳಗಡೆ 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 ಎಲ್ಲ ಸುತ್ತಿ ಇಲ್ಲಿ ಪಂಚೆ ಸುತ್ಕೊಂಡು ಊಟಕ್ಕೆ ರೆಡಿ ಆಯ್ತವ್ರೆ. ಹಂಗಂದಿದ ತಕ್ಷಣ ಪಂಚೆ ಎಲ್ಲ ಬಿಡ್ತಿರಲ್ಲ ಸರ್, ಏನ್ ಕತೆ ನಿಮ್ದು? ಡಿ ಬಾಸ್ ಅವ್ರೆ ಹೆಂಗಿದ್ದೀರಾ ಮತ್ತೆ? ಊಟ ಆಯ್ತಾ?
ಊಟ ಇನ್ನು ಮಾಡ್ಬೇಕು, ಅದನ್ನೇ ಕಾಯ್ತಿದೀವಿ 1 ಗಂಟೆಯಿಂದ.
ಅದೇ ಕಾಯ್ತಾ ಇದ್ದೀರ, 1 ಗಂಟೆಯಿಂದ ಕಾಯ್ತಾ ಇದ್ದೀರಾ. ಛೇ ಪಾಪ, ಇಂಥದ್ದೊಂದು ಪರಿಸ್ಥಿತಿ.
ಅಲ್ಲ, ಡೌದೇನಾದ್ರು ಪೊಯಮ್ ಹೇಳ್ತೀರಾ? ಹಾ.
ಅಲ್ಲಿ.
ಫೈನಲಿ ಅಂತೂ ಇಂತೂ ಊಟ ಕೊಡೋ ಜಾಗಕ್ಕೂ ಬಂದ್ವಿ. ಬೊಫೆ ಸಿಸ್ಟಮ್ ಅಂತೆ, ಅದನ್ನೆಲ್ಲ ಹೇಳ್ಬೇಕಂತೆ, ಅದನ್ನ ಹೇಳ್ತಾ ಇದ್ದೀನಿ. ನಾವೇ ಹೋಗಿ ಪ್ಲೇಟಲ್ಲಿ ಅನ್ನ ಹಾಕಿಸ್ಕೊಂಡು ಬಂದು ಕೂತ್ಕೊಂಡು ತಿನ್ಬೇಕು. ಆಲ್ರೆಡಿ ಸಾವಿರಾರು ಜನ ತಿಂತಾ ಇದ್ದಾರೆ. ಇದರಲ್ಲಿ ನಾವು ಹೋಗಿ ಕೂತ್ಕೊಂಡು ತಿನ್ಬೇಕೀಗ. ಫಸ್ಟ್ ಟೈಮ್ ಬಂದಿರೋದು ದರ್ಶನಕ್ಕೆ.
ಅಲ್ಲಿ ಅವನು ಫಸ್ಟ್.
ಇಲ್ಲಿ ನಮ್ಮ ಅಳಿ ದೇವ್ರು ತಿಂದು ಜಾಸ್ತಿ ಆಗಿ ಎಗ್ರಾಡ್ತವ್ರೆ ನೋಡಿ. ಮಗು ಏನಾದ್ರು ಇತ್ತು ಅಂದ್ರೆ ನಿಮ್ಮ ಮನೆಯಲ್ಲಿ ಕರ್ಕೊ ಬಂದ್ಬಿಡಿ, ಯಾಕಂದ್ರೆ ಫ್ರೀಯಾಗಿ ಬೇಗ ಬಂದು ಆರಾಮಾಗಿ ತಿನ್ಬೋದು. ತಿಂದ ಮಗ್ನೆ ಪ್ರಸಾದ? ಎಷ್ಟ್ ತಿಂದ್ರಿ?
ಇನ್ನೂ ತಿನ್ನಿಲ್ಲ.
ನೀನ್ ತಿಂದ ಹೋಗ್ಲಿ. ಪ್ರಸಾದಕ್ಕೆ ಈಸಿಯಾಗಿ ಬರ್ಬೇಕು ಅಂತ ಅಂದ್ರೆ ಮನೇಲಿರೋ ಮಕ್ಕಳನ್ನೋ ಅಥವಾ ಸೀನಿಯರ್ಸ್ನೋ ಕರ್ಕೊಂಡ್ ಬರ್ಬೇಕು.
ಚಿಕ್ಕ ಮಕ್ಕಳು ಮಾತ್ರ.
4 ವರ್ಷದ್ದು 5 ವರ್ಷದ ಒಳಗಿನ ಮಕ್ಕಳಾದ್ರೆ ಮಾತ್ರ ಬಿಡ್ತಾರೆ. ಸೊ ಹಿಂಗಾಗಿ ಇಲ್ಲಿ ಅಮ್ಮ ಮಗ ಚೆನ್ನಾಗಿ ಆರಾಮಾಗಿ ಹೋಗಿ ತಿನ್ಕೊಂಡು ಈಗ ಇಷ್ಟೆಲ್ಲ ಆಡ್ತಾವ್ರೆ. ನಾವು ನೋಡಿದ್ರೆ ಹಸ್ಕೊಂಡ್ ಸಾಯ್ತಾ ಇದೀವಿ. ಫೈನಲಿ ಅನ್ನ ಸಾಂಬಾರ್ ಸಿಕ್ಕಿದೆ. ಹೆಂಗಿದೆ ಸರ್ ಟೇಸ್ಟು?
ಚೆನ್ನಾಗಿದೆ.
ಆ
ಚೆನ್ನಾಗಿದೆ, ಹೊಟ್ಟೆ ಹಸ್ದಿದೆ ಅಲ್ವಾ, ಚೆನ್ನಾಗೈತೆ.
ಚೆನ್ನಾಗಿದೆಯಾ? ನಿಮ್ಗೆ ಹೆಂಗಿದೆ ಸರ್? ಚಿನ್ನಮ್ಮ ತಿಂದ್ರಾ? ತಿಂತೀರಾ? ಇನ್ನೂ ಗಿಳಿ ಶಾಸ್ತ್ರ ಇದೆ, ಕರೆಕ್ಟ್ ಆಗಿ ಹೇಳುತ್ತಾ?
ಏನ್ ಹೆಸರಮ್ಮ?
ಆ ಬೇಡ, ನಾ ಕೇಳಲ್ಲ, ಬೇಡ. ಕರ್ಕೊಂಡು ಹೋಗ್ಬಿಡೋಣ. Thank you. ಮಕ್ಕಳು ಬರೋ ಜಾಗ ಅಂದ್ಮೇಲೆ ಕೇಳ್ಬೇಕಾ? ಫುಲ್ ಅಂಗಡಿಗಳು. ಮಗ್ನೆ ಏನ್ ಬೇಕು? ಮಗ್ನೆ ಏನ್ ಬೇಕು? ಏನ್ ಬೇಕು ಹೇಳಿ. ಅದೇನೋ ಕೇಳ್ತೈತೆ. ಏನ್ ಬೇಕವ? ಏನ್ ಬೇಕು ಹೇಳಿ. ಇಂಜೆಕ್ಷನ್ ಇದಾ?
ಡಾಕ್ಟರ್ ಸೆಟ್ ಇಲ್ಲಿದ್ ನೋಡಿ.
ಅದ್ ಹುಡ್ಗಿರ್ದು ಮಗ್ನೆ.
ಇದಿದೆ, ಇದರಾಗ ಎರಡು ಆರ್ಮದು. ಇದಾದ್ರೆ ಬೊಂಬೆ ಬರ್ತದ, ಇದು ಬೊಂಬೆ ಬರಲ್ಲ.
ಯಾವ್ದ್ ಬೇಕು? ಅದ್ ಹುಡ್ಗಿ ಇದೆ, ನೀನ್ ಹುಡ್ಗಿನಾ? ಎಷ್ಟಣ್ಣ ಅದು?
150 ಬೀಳುತ್ತೆ. ಎರಡು ಯಾವ್ದಂತ ಬೊಂಬೆ ಬರುತ್ತೆ ಒಂದು, ಒಂದು ಟ್ಯಾಬ್ಲೆಟ್ಸ್ ಬರ್ತವೆ.
ಇದೇ ತಗೋತೀಯಾ? ಹಾ ಹಾ ಕೊಡಿ ಅದು. ಓಕೆನಾ ಈಗ? ಓಕೆನಾ?
ಏನು ಮಂತ್ರಿ ಮಾಲಲ್ಲ ಮಗ್ನೆ, ಮಂತ್ರಾಲಯ. ಹಾ, ಮಂತ್ರಾಲಯ. ಮಳೆ ಬರುತ್ತೆ, ಬನ್ನಿ ಬೇಗ. ನೋಡಲ್ಲಿ ಮ್ಯಾಚಿಂಗ್ ಮ್ಯಾಚಿಂಗ್ ಇಬ್ರು. ಅಲ್ಲಿ ಏನದು? ಆ ಏನದು? ಹಾ, ಇಂಜೆಕ್ಷನ್.
ಒಟ್ನಲ್ಲಿ ನಾವಂತೂ ಒಂದೊಳ್ಳೆ ಹ್ಯಾಪಿ ಟ್ರಿಪ್ನ ಕಂಪ್ಲೀಟ್ ಮಾಡಿದ್ವಿ. ತುಂಬ ದಿನಗಳಿಂದ ಅಂದ್ಕೊಂಡಿದ್ದಂತಹ ಮಂತ್ರಾಲಯ ಟ್ರಿಪ್ ಕೊನೆಗೂ ನನಸಾಯಿತು. ರಾಯರ ದರ್ಶನನ ನೆಮ್ಮದಿಯಾಗಿ ಮಾಡಿದ್ವಿ. ಹಾಗೆ ಪ್ರಸಾದ, ಫೋಟೋ ಎಲ್ಲ ತಗೊಂಡು ಹೊರಟ್ವಿ. ಅಷ್ಟು ದೂರ ಹೋದ್ಮೇಲೆ ಸುತ್ತಮುತ್ತ ಇರೋ ಪ್ಲೇಸ್ಗಳನ್ನ ನೋಡಲಿಲ್ಲ ಅಂದರೆ ಹೆಂಗೆ? ಅಲ್ಲಿಗೂ ಕೂಡ ನಾವು ಭೇಟಿ ಕೊಟ್ವಿ. ಆ ವಿಡಿಯೋಸ್ನ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋ ಮೂಲಕ ನಿಮ್ಮ ಅಭಿಪ್ರಾಯನ ತಿಳಿಸಿ. Thank you.